ಎಲ್ಲರಿಗೂ ನಮಸ್ತೆ. ನಾನಿವತ್ತು ಅಮಟೆಕಾಯಿ ಹುಳಿ ಹೇಗೆ ಮಾಡೋದು ಅಂತ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೇನೆ. ನೋಡಿ, ನಾನು 8ರಿಂದ 10 ಅಮಟೆಕಾಯನ್ನು ತಗೊಂಡಿದ್ದೇನೆ. ಇದು ಬೆಳೆದಿರ್ತದೆ, ಹಾಗಾಗಿ ಕತ್ತಿಯಲ್ಲಿ ಪೀಸ್ ಮಾಡಿಕೊಂಡು ಸ್ವಲ್ಪ ಜಜ್ಜಬೇಕು, ಆವಾಗ ಚೆನ್ನಾಗಿರ್ತದೆ. ಇದು ನಾವು ಮದುವೆ ಮನೆಯಲ್ಲೆಲ್ಲ ಮುದ್ದುಳಿ ಅಂತೆಲ್ಲ ಸಿಗ್ತವಲ್ಲ, ಅದೇ ಥರ ಇರ್ತದೆ. ಅದಕ್ಕೋಸ್ಕರ ನಾನು ಒಂದು 4 ಚಮಚ ಆಗುವಷ್ಟು ಹೆಸರು ಬೇಳೆನ ಒಂದು ಪಾತ್ರೆಗೆ ನೀರು ಹಾಕಿಬಿಟ್ಟು ಹಾಗೆ ಬೇಯಿಸ್ಕೊಳ್ತಾ ಇದ್ದೇನೆ. ಕುಕ್ಕರ್ನಲ್ಲೆಲ್ಲ ಹಾಕಲಿಲ್ಲ. ತೊಗರಿಬೇಳೆಲ್ಲ ಹಾಕೋರು ಕುಕ್ಕರ್ನೆಲ್ಲ ಹಾಕಿಬಿಟ್ಟು ಬೇಯಿಸ್ಕೊಂಡು ಜಾಸ್ತಿ ಮಾಡೋರು ಮಾಡ್ಕೊಳ್ಬೋದು, ಹಾಗೇನೂ ಕೂಡ ಮಾಡ್ಕೊಳ್ಬೋದು. ಬೇಳೆ ಹಾಕಿದರೆ ಸ್ವಲ್ಪ ಟೇಸ್ಟಾಗಿರ್ತದೆ. ಅದನ್ನು ಗುದ್ದಿದ್ದನ್ನು ಆ ಹೆಸರು ಬೇಳೆಗೆ ಹಾಕಿಬಿಟ್ಟು ಬೇಯಲಿಕ್ಕೆ ಬಿಟ್ಬಿಟ್ಟು ನಾವೊಂದು ಮಸಾಲೆ ರೆಡಿ ಮಾಡ್ಕೊಳ್ಳುವ. ಒಂದು 10ರಿಂದ 15 ಬ್ಯಾಡಗಿ ಮೆಣಸನ್ನು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ನಾನು ಹುರ್ಕೊಳ್ತಾ ಇದ್ದೇನೆ. ಅದು ಸ್ವಲ್ಪ ಖಾರ ಸ್ವೀಟ್ ಎಲ್ಲ ಮಿಕ್ಸ್ ಆಗಿರಬೇಕು, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಮೆಣಸನ್ನು ತಗೊಳ್ತಾ ಇದ್ದೇನೆ. ಒಂದು ಮುಕ್ಕಾಲು ತೆಂಗಿನಕಾಯಿಗೋಷ್ಟು ತಗೊಂಡಿದ್ದೇನೆ. ಸ್ವಲ್ಪ ಸಾಂಬಾರು ದಪ್ಪ ಬರಬೇಕದು, ಹಾಗಾಗಿ ಸ್ವಲ್ಪ ಕಾಯನ್ನು ಜಾಸ್ತಿ ತಗೊಂಡಿದ್ದೇನೆ. ಒಂದು 2 ಚಮಚ ಆಗುವಷ್ಟು ದೋಸೆ ಅಕ್ಕಿನ ಹಾಕ್ಕೊಂಡು ಹುರ್ಕೊಳ್ಬೇಕು. ಅದಕ್ಕೆ ಒಂದು 2 ಚಮಚ ಆಗುವಷ್ಟು ಕೊತ್ತಂಬರಿ ಬೀಜವನ್ನು ಕೂಡ ಹಾಕಿಬಿಟ್ಟು ಅದರಲ್ಲೇ ಹುರಿಬೇಕು. ಸ್ವಲ್ಪ ಚೆನ್ನಾಗಿ ಕೆಂಪಗಾಗೋ ತನಕ ಹುರ್ಕೊಳ್ಬೇಕು. ಇದು ಸ್ವೀಟ್ ಮಿಕ್ಸಾಗಿ ಚೆನ್ನಾಗಿ ಬರ್ತದೆ ಊಟಕ್ಕೆ. ಖಡಕ್ಕಾಗಿ ಸ್ವೀಟ್, ಖಾರ, ಹುಳಿ ಎಲ್ಲನೂ ಅದರಲ್ಲಿ ಇರೋದ್ರಿಂದ ಚೆನ್ನಾಗಿ ಬರ್ತದೆ ಸಾಂಬಾರು. ಇವೆಲ್ಲವನ್ನು ಹಾಕಿಬಿಟ್ಟು ಒಟ್ಟಿಗೆ ರುಬ್ಬಿ ತಗೊಳ್ಳುವ. ನೋಡಿ, ಎಷ್ಟು ರುಬ್ಬಿದ ಮೇಲೆ ಎಷ್ಟು ದಪ್ಪನಾಗೆ ಇರಬೇಕು, ಚೆನ್ನಾಗಿರಬೇಕು. ಅಂಬಡೆ ಮತ್ತು ಅಮಟೆಕಾಯಿ ಮತ್ತು ಹೆಸರು ಬೇಳೆನ ಬೇಯಿಸಿಕ್ಕೆ ಇಟ್ಕೊಂಡಿದ್ನಲ್ಲ, ಅದಕ್ಕೆ ಈ ಮಸಾಲೆನ ಹಾಕಿಬಿಟ್ಟು ಎಷ್ಟು ನೀರು ಬೇಕು ನೋಡಿಕೊಂಡು ಹದವಾಗಿ ಹಾಕಬೇಕು. ನೀರು ಹಾಕಿದ ನಂತರ ಎಷ್ಟು ಉಪ್ಪು ಬೇಕು, ಹುಳಿ ಏನು ಹಾಕಬೇಕಂತಿಲ್ಲ ಅಮಟೆಕಾಯಿ ಹುಳಿ ಆದ್ದರಿಂದ. ನೋಡಿ, ಬೆಲ್ಲ ಮಾತ್ರ ಮುಖ್ಯವಾಗಿ ಒಂದು ಅಚ್ಚು ಬೆಲ್ಲ, 1/4 ಕೆ ಜಿಗಿಂತ ಸ್ವಲ್ಪ ಕಡಿಮೆ ಆಗುವಷ್ಟು ಬೆಲ್ಲ ಮಾತ್ರ ಹಾಕಲೇಬೇಕಾಗ್ತದೆ, ಇಲ್ಲಾಂದರೆ ಟೇಸ್ಟಾಗಿ ಬರೋದಿಲ್ಲ ಅದು. ಇದಕ್ಕೆ ಒಂದು ಕುದಿಯೋ ತನಕ ನಾವೊಂದು ಖಡಕ್ಕಾಗಿ ಒಂದು ಒಗ್ಗರಣೆ ಮಾಡಿಕೊಳ್ಳುವ. ಒಗ್ಗರಣೆಗಾಗಿ ಒಂದು 2ರಿಂದ 3 ಚಮಚ ಎಣ್ಣೆ ಹಾಕಿಬಿಟ್ಟು, 1 ಚಮಚ ಉದ್ದಿನಬೇಳೆ ಹಾಕಿಬಿಟ್ಟು, ಒಂದು 2 ಒಣಮೆಣಸನ್ನು ತುಂಡು ಮಾಡಿ ಹಾಕ್ಕೊಂಡಿದ್ದೇನೆ. ನಂತರ ಇದಕ್ಕೆ ಸಾಸಿವೆ, ಬೇವಿನ ಸೊಪ್ಪು ಎಲ್ಲ ಹಾಕಿಬಿಟ್ಟು ಒಂದು ಖಡಕ್ಕಾಗಿ ಒಂದು ಒಗ್ಗರಣೆ ಮಾಡಿಬಿಟ್ಟು ಕುದಿಯುತ್ತಿರುವ ಅಂಬಡೆ ಹುಳಿಗೆ ಇದನ್ನು ಹಾಕ್ಕೊಳ್ಳೋದು. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ, ಸಖತ್ತಾಗಿರ್ತದೆ ಊಟ ಮಾಡಲಿಕ್ಕೆ. ಅಮಟೆಕಾಯಿ ಹುಳಿ ರೆಡಿಯಾಗಿದೆ ನೋಡಿ. ಎಲ್ಲರೂ ಮಾಡ್ಕೊಂಡು ನೋಡಿ ಸ್ನೇಹಿತರೆ, ಚೆನ್ನಾಗಿರ್ತದೆ. ನಮ್ಮಲ್ಲಿ ತರಕಾರಿ ಇಲ್ಲದೆ ಇರುವಾಗ ಇದು ಒಂದು ಖಡಕ್ಕಾದ ಸ್ವೀಟ್ ಹುಳಿ ಕೆಲವರು ಇಷ್ಟಪಡ್ತಾರೆ. ಎಲ್ಲರಿಗೂ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಹುಳಿ. ಇದು ವೈಟ್ ರೈಸ್ ಆಗಲಿ, ಯಾವುದೇ ರೈಸ್ ಜೊತೆಗೆ ಇದು ಸಖತ್ತಾಗಿ ಕಾಣ್ತದೆ. ಕಲರ್ಫುಲ್ಲಾಗಿ ಬಂದಿದೆ ನೋಡಿ, ಚೆನ್ನಾಗಿದೆ ನೋಡಿ. ನೀವು ಕೂಡ ಮಾಡಿಕೊಂಡು ಆಮೇಲೆ ಕಮೆಂಟ್ ಮಾಡಿ ಹೇಳಿ ಸ್ನೇಹಿತರೆ. ಧನ್ಯವಾದಗಳು ಎಲ್ಲರಿಗೂ.